Om shanti. ಮನುಷ್ಯಾತ್ಮರು ಪ್ರಾಣಿ ಯೋನಿಗಳಲ್ಲಿ ಜನ್ಮ ಪಡೆಯುವುದಿಲ್ಲ. ಮನುಷ್ಯಾತ್ಮರು ಮನುಷ್ಯಾತ್ಮರಾಗಿಯೇ ಜನ್ಮ ಪಡೆಯುತ್ತಾರೆ. ಒಂದು ಕಲ್ಪದಲ್ಲಿ ಎಂಬತ್ನಾಲ್ಕು ಜನ್ಮಗಳ ಬಗ್ಗೆ ವಿವರಿಸಲಾಗಿದೆ. ಆದರೆ ಮನುಷ್ಯಾತ್ಮರು ಪ್ರಾಣಿಗಳಾಗಿ ಹುಟ್ಟುತ್ತಾರೆಂದು ಅನೇಕರ ಅಭಿಪ್ರಾಯ ಕೂಡ ಇದೆ. ಈ ಸೃಷ್ಟಿಯಲ್ಲಿ ಎಂಬತ್ನಾಲ್ಕು ಲಕ್ಷ ಪ್ರಾಣಿ ಯೋನಿಗಳಿವೆ ಎಂದು ಹೇಳುತ್ತಾರೆ. ಮನುಷ್ಯರ ಜನ್ಮವು ಈ ಎಲ್ಲ ಜನ್ಮಗಳಿಗಿಂತ ಅತಿ ಶ್ರೇಷ್ಠವೆಂದು ಕೂಡ ಅಭಿಪ್ರಾಯ ಪಡುತ್ತಾರೆ. ಮನುಷ್ಯರು ಪ್ರಾಣಿಗಳ ಜನ್ಮವನ್ನು ಪಡೆಯುವುದು ಅವರು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕೃತ್ಯಗಳಿಗೆ ಶಿಕ್ಷೆ ಎಂದು ಕೂಡ ಹೇಳುತ್ತಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅನೇಕರು ತಮ್ಮದೇ ಆದ ದೃಷ್ಟಿಕೋನವನ್ನು ಇಟ್ಟುಕೊಂಡಿದ್ದಾರೆ. ಕೆಲವರು ಆತ್ಮನು ಮನುಷ್ಯನಾಗಿ ಹುಟ್ಟುವ ಮೊದಲು ಎಂಬತ್ನಾಲ್ಕು ಲಕ್ಷ ಪ್ರಾಣಿ ಯೋನಿಗಳ ಚಕ್ರದಲ್ಲಿ ಬರಲೇಬೇಕೆಂದು ಕೂಡ ಹೇಳುವರು. ಇದರಿಂದ ತಿಳಿಯುವುದೇನೆಂದರೆ ಮಾನವ ಪುನರ್ಜನ್ಮದಲ್ಲಿ ಬರುವವನು ಎಂದು ಕೂಡ ಅರಿಯಲ್ಪಡಲಾಗುತ್ತದೆ. ಇನ್ನು ಕೆಲವರು ಪ್ರಾಣಿ ಹಾಗೂ ಮನುಷ್ಯ ಇವೆರಡರ ಯೋನಿಗಳು ಪರಸ್ಪರ ಪುನರ್ಜನ್ಮ ಸಿದ್ಧಾಂತವನ್ನು ಅನುಮೋದಿಸುವರು. ಇದೇ ಪ್ರಕಾರ ಯಾವುದೇ ಪ್ರಾಣಿಯ ಜನ್ಮವನ್ನು ಪಡೆಯುವುದು ಮನುಷ್ಯಾತ್ಮನು ತಾನು ಮಾಡಿದ ಪಾಪದ ಕರ್ಮ ಫಲ ಎಂದು ಹೇಳುತ್ತಾರೆ. ಅವರು ಅನೇಕ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪಾಪ ಅದರ ಫಲವಾಗಿ ಅನೇಕ ಪ್ರಾಣಿಗಳ ಶರೀರದ ಮೂಲಕ ಶಿಕ್ಷೆಯನ್ನು ಅನುಭವಿಸುವರು, ಕೊನೆಗೆ ಮನುಷ್ಯನಾಗಿ ಜನ್ಮ ಪಡೆಯುವರು ಎಂದು ಹೇಳುವರು. ಇದು ಆಧುನಿಕ ಯುಗ, ವಿಜ್ಞಾನದ ಯುಗ. ಡಾರ್ವಿನ್ ವಿಕಾಸವಾದದ ಪ್ರಕಾರ ಮನುಷ್ಯನು ಅಮೀಬಾ ಅಂದರೆ ಏಕಕೋಶ ಪ್ರಾಣಿಗಳ ಮೂಲಕ ಉದ್ಭವಿಸುವನೆಂದು ಕೂಡ ಅಭಿಪ್ರಾಯ ಪಡುತ್ತಾರೆ. ಪುನರ್ಜನ್ಮದ ಸಿದ್ಧಾಂತದ ಪ್ರಕಾರ ಆತ್ಮನು ಮನುಷ್ಯನಾಗಿ ಹುಟ್ಟುವ ಮೊದಲು ಅನೇಕ ಪ್ರಾಣಿಯೋನಿಗಳಲ್ಲಿ ಬರಲೇಬೇಕೆಂದು ಹೇಳುವರು. ಕೊನೆ ಜನ್ಮ ಆತನು ಈ ಸೃಷ್ಟಿ ನಾಟಕದಲ್ಲಿ ಮಾನವನಾಗಿ ಹುಟ್ಟಿ ಮುಕ್ತನಾಗಿ ಮೋಕ್ಷವನ್ನು ಹೊಂದಲು ಪರಮಾತ್ಮನಿಂದ ಮುಕ್ತಿಯನ್ನು ಹೊಂದಿ ಮುಕ್ತಿಧಾಮಕ್ಕೆ ಹೋಗುವರು ಎಂದು ಹೇಳುವರು. ಆದರೆ ಇತ್ತೀಚಿನ ವಿಜ್ಞಾನಿಗಳು ಡಾರ್ವಿನ್ ವಿಕಾಸವಾದವನ್ನು ಅವರು ಒಪ್ಪುವುದಿಲ್ಲ. ಮಾನವ ಪ್ರಾಣಿಯಾಗಿ ಹುಟ್ಟುವುದಿಲ್ಲವೆಂದು ಅಭಿಪ್ರಾಯ ಪಡುತ್ತಾರೆ. ಆದರೆ ಆಧುನಿಕತೆಯಿಂದ ನಾವು ವಿಚಾರಸಾಗರ ಮಂಥನ ಮಾಡಿದಾಗ ಎಂಬತ್ನಾಲ್ಕು ಲಕ್ಷ ಪ್ರಾಣಿ ಯೋನಿಗಳಿಂದ ಕೊನೆಗೆ ಮಾನವನಾಗಿ ಹುಟ್ಟುತ್ತಾನೆ ಎಂಬುದು ಕೇವಲ ಒಂದು ಕಲ್ಪನೆ ಅಥವಾ ವಿಚಾರಗಳು ಎಂದು ಹೇಳಬಹುದು. ಹಾಗಾದರೆ ಮಾನವ ಜನ್ಮ ಇದು ಕೊನೆಯ ಜನ್ಮವೆಂದು ಮುಕ್ತಿಯನ್ನು ಪಡೆಯಲು, ಮೋಕ್ಷವನ್ನು ಪಡೆಯಲು ಸಾಧನೆ ಮಾಡಬೇಕು. ಆದರೆ ಮುಕ್ತಿಯನ್ನು ಪಡೆಯಲು ಮಾನವ ಆ ದಾರಿಯಲ್ಲಿ ನಡೆಯುತ್ತಿದ್ದಾನೆಯೇ?
ಆತ್ಮನು ಅನೇಕ ಪ್ರಾಣಿ ಯೋನಿಗಳಲ್ಲಿ ಪುನರ್ಜನ್ಮವೆತ್ತಿದ ನಂತರ ಮನುಷ್ಯನಾಗಿ ಜನ್ಮಿಸುತ್ತಾನೆ ಎಂದು ತಿಳಿದರೆ, ಹೀಗಿದ್ದ ಪಕ್ಷದಲ್ಲಿ ಪ್ರಪಂಚದಲ್ಲಿ ಏನೆಲ್ಲ ಪಶು ಪಕ್ಷಿ ಪ್ರಾಣಿಗಳಿವೆ, ಮೀನುಗಳಿವೆ, ಮೊಸಳೆಗಳಿವೆ, ಇವುಗಳ ಕ್ರಿಮಿಕೀಟಗಳಿವೆ, ಈ ಪ್ರಾಣಿಗಳ ಸಂಖ್ಯೆಯು ಸಹ ಕಡಿಮೆ ಇರಬೇಕಾಗಿತ್ತು. ಆದರೆ ಭೂಮಿ ಮೇಲೆ ಪ್ರಾಣಿಗಳ ಸಂಖ್ಯೆಯು ಕೂಡ ಕಡಿಮೆ ಇಲ್ಲ. ಆತ್ಮನು ತಾನು ಮಾಡಿದ ಪಾಪ ಕರ್ಮಕ್ಕೆ ಪ್ರಾಯಶ್ಚಿತ್ತವಾಗಿ ಕೀಳು ಯೋನಿಗಳಲ್ಲಿ ಪ್ರಾಣಿಗಳಲ್ಲಿ ಹುಟ್ಟುತ್ತಾನೆಂಬುದು ಈ ನಿಯಮವು ಅಷ್ಟು ಸರಿ ಎಂದು ಅನಿಸುವುದಿಲ್ಲ. ಅನೇಕ ಲಕ್ಷ ಪ್ರಾಣಿ ಜನ್ಮವೆತ್ತಿ ನಂತರ ಮನುಷ್ಯ ಜನ್ಮವನ್ನು ಪಡೆಯುವುದಾದರೆ ಈ ಸೃಷ್ಟಿ ನಾಟಕವು ಆತ್ಮನಿಗೆ ಇದು ಅತಿ ಹೆಚ್ಚು ದುಃಖ ಕೊಟ್ಟಿದೆ ಎಂದರ್ಥವಾಗುತ್ತದೆ. ಆದರೆ ಪರಮಾತ್ಮ ಶುಭಕಾರಿ, ಕಲ್ಯಾಣಕಾರಿ, ಮಂಗಳಕಾರಿ ಎಂದು ವರ್ಣಿಸಲಾಗುತ್ತದೆ. ಸೃಷ್ಟಿಕರ್ತನು ಈ ದುಃಖಮಯ ಸೃಷ್ಟಿಯನ್ನು ಪ್ರಪಂಚವನ್ನು ರಚನೆ ಮಾಡಲು ಹೇಗೆ ಸಾಧ್ಯ? ಅದು ಅಲ್ಲದೆ ಪ್ರಾಣಿಗಳ ಯೋನಿಯು ಸ್ವಲ್ಪ ಕಡಿಮೆ ಹೆಚ್ಚು ಕಡಿಮೆ ಇಲ್ಲದೆ ಸರಿಯಾಗಿ ಎಂಬತ್ನಾಲ್ಕು ಲಕ್ಷಗಳಿವೆ ಎಂದು ಯಾರು ಲೆಕ್ಕ ಹಾಕಿದ್ದಾರೆ? ಈ ಬಗೆಯ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವು ಸಿಗುವುದಿಲ್ಲ. ಆದರೆ ಬೀಜದಂತೆ ವೃಕ್ಷ ಎಂದು ಹೇಳಲಾಗುತ್ತದೆ. ಯಾವ ಬೀಜ ಹಾಕುತ್ತೇವೆ ಅದೇ ವೃಕ್ಷವು ಬೆಳೆಯುತ್ತದೆ. ಜೋಳದ ಬೀಜ ಹಾಕಿದರೆ ಜೋಳ ವೃಕ್ಷ ಬೆಳೆಯುತ್ತದೆ, ಗೋಧಿಯ ಬೀಜ ಹಾಕಿದರೆ ಗೋಧಿಯ ವೃಕ್ಷ ಬೆಳೆಯುತ್ತದೆ. ಅದಕ್ಕೋಸ್ಕರ ಮಾನವ ಮಾನವನಾಗಿ ಹುಟ್ಟುತ್ತಾನೆ, ಪ್ರಾಣಿಯಾಗಿ ಹುಟ್ಟುವುದಿಲ್ಲ. ಪ್ರಾಣಿಗಳು ಸಹ ಅವು ತಮ್ಮದೇ ಆದಂತಹ ವರ್ಗದಲ್ಲೇ ಜನ್ಮ ಪಡೆಯುತ್ತವೆ. ಹುಲಿಯ ಹೊಟ್ಟೆಯಲ್ಲಿ ಬೆಕ್ಕು ಹುಟ್ಟುವುದಿಲ್ಲ, ಬೆಕ್ಕಿನ ಹೊಟ್ಟೆಯಲ್ಲಿ ಹುಲಿ ಹುಟ್ಟುವುದಿಲ್ಲ. ಹಾಗೂ ಪಶು ಪಕ್ಷಿಗಳು ಸಹ ತಮ್ಮದೇ ಆದ ವರ್ಗದಲ್ಲಿ ಹುಟ್ಟುತ್ತವೆ. ಪಶು ಹೊಟ್ಟೆಯಲ್ಲಿ ಪಶುವೇ ಹುಟ್ಟುತ್ತದೆ. ಪಕ್ಷಿಗಳು ಸಹ ತಮ್ಮದೇ ಆದಂಥ ವರ್ಗದಲ್ಲೇ ಜನ್ಮ ಪಡೆಯುತ್ತವೆ. ಪ್ರಾಣಿ ಪಶು ಪಕ್ಷಿಗಳು ತಮ್ಮದೇ ಆದ ವರ್ಗದಲ್ಲಿ ಜನ್ಮ ಪಡೆಯುತ್ತವೆ ಅಂದ ಮೇಲೆ ಮಾನವ ಹೇಗೆ ತಾನೇ ಪ್ರಾಣಿಯಾಗಿ ಜನ್ಮ ಪಡೆಯಲು ಸಾಧ್ಯವಾಗುತ್ತದೆ? ಅದಕ್ಕೋಸ್ಕರ ಮಾನವ ಮಾನವನಾಗಿಯೇ ಜನ್ಮ ಪಡೆಯುತ್ತಾನೆ, ಪ್ರಾಣಿಯಲ್ಲಿ ಜನ್ಮ ಪಡೆಯುವುದಿಲ್ಲ. Om shanti.